China ದೇಶಕ್ಕೆ ಚಿಪ್ಪು ಹಂದಿಯನ್ನು ರಫ್ತು ಮಾಡುತ್ತಿದ್ದ ಅಂತಾರಾಜ್ಯ ಕಳ್ಳರ ಗ್ಯಾಂಗ್ ಅನ್ನ ಖಾನಾಪುರ ಅರಣ್ಯ ಇಲಾಖೆಯ ಅಧಿಕಾರಿಗಳು ಕೆಡ್ಡಾತೋಡಿದ್ದಾರೆ. ಖಾನಾಪುರ ವಲಯದ ಅರಣ್ಯ ಇಲಾಖೆಯ ಅಧಿಕಾರಿಗಳು ನಡೆಸಿದ ಈ ಮಿಂಚಿನ ಕಾರ್ಯಾಚರಣೆಯಲ್ಲಿ ಇಬ್ಬರು ಆರೋಪಿಗಳನ್ನ ಬಂಧಿಸಲಾಗಿದೆ. ಇನ್ನಿಬ್ಬರು ಕಳ್ಳರು ಎಸ್ಕೇಪ್ ಆಗಿದ್ದಾರೆ. ಚೀನಾದಲ್ಲಿ ಔಷಧ ಉತ್ಪಾದನೆಗೆ ಅತಿ ಹೆಚ್ಚು ಚಿಪ್ಪು ಹಂದಿಗಳನ್ನ ಬಳಸಲಾಗ್ತಾ ಇದೆಯಂತೆ. ಈ ಹಿನ್ನೆಲೆಯಲ್ಲಿ ಚಿಪ್ಪು ಹಂದಿ ಬೇಟೆಯಾಡಿ ಚೀನಾಗೆ ರಫ್ತು ಮಾಡಲು ಮುಂದಾಗಿದ್ದ ಕಳ್ಳರ ಜಾಲ ಈಗ ಲಾಕ್ ಆಗಿದೆ. ಲೋಂಡಾದಲ್ಲಿ ಅನುಮಾನಾಸ್ಪದವಾಗಿ ತಿರುಗಾಡ್ತಾ ಇದ್ದಂತಹ ಕಳ್ಳರ ಗ್ಯಾಂಗ್ ಅನ್ನ ಖಾನಾಪುರ ಎಎಸ್ಎಫ್ ಸುನೀತಾ ನಿಂಬರ್ಗಿ ನೇತೃತ್ವದಲ್ಲಿ ಈ ಕಾರ್ಯಾಚರಣೆ ನಡೆಸಿ ಅರೆಸ್ಟ್ ಮಾಡಲಾಗಿದೆ. ಖಾನಾಪುರ ತಾಲೂಕಿನ ಲೋಂಡಾದಲ್ಲಿ ಅನುಮಾನಾಸ್ಪದವಾಗಿ ಓಡಾಡ್ತಾ ಇದ್ದಂತಹ ಗ್ಯಾಂಗ್ ಅನ್ನ ಹಿಡಿದು ಚಿಪ್ಪು ಹಂದಿ ರಕ್ಷಿಸಿ ಇಬ್ಬರು ಆರೋಪಿಗಳನ್ನ ಬಂಧಿಸಲಾಗಿದೆ ಎಂದು ಖಾನಾಪುರದ ಎಎಸ್ಎಫ್ ಸುನೀತಾ ನಿಂಬರ್ಗಿ ಮಾಹಿತಿ ನೀಡಿದ್ದಾರೆ.
ನಮ್ಮದು ರೈಲ್ವೆ ಟ್ರ್ಯಾಕ್ ಬರುತ್ತೆ ಅಲ್ಲಿ. ಆ ರೈಲ್ವೆ ಟ್ರ್ಯಾಕ್ ಅಲ್ಲಿ ಖಚಿತ ಮಾಹಿತಿ ಬಂದ ಪ್ರಕಾರ ನಾವು ನಮ್ಮ ಉಪವಿಭಾಗದ ಎಲ್ಲ ಸಿಬ್ಬಂದಿಗಳು ಸೊ ಕೂಡಿ ನಾವು ಅದನ್ನು ವಾಚ್ ಮಾಡ್ತಾ ಇದ್ವಿ. ವಾಚ್ ಮಾಡುವ ಮಾಡ್ತಿರ್ಬೇಕಾದ್ರೆ ನಾಲ್ಕೈದು ಜನ ಅನುಮಾನಾಸ್ಪದವಾದ ವ್ಯಕ್ತಿಗಳು ಓಡಾಡ್ತಾ ಇರೋದು ಕಂಡು ಬಂದಿತ್ತು. ಸೊ ಅದರ ಪ್ರಕಾರ ನಾವು ಅದನ್ನ ಕಾರ್ಯಾಚರಣೆ ಮಾಡಿದಾಗ ಆ, ಆಗ ಅಲ್ಲಿ ನಮಗೆ ಒಂಬತ್ತು ಬ- ಬ- ಚೀಲದಲ್ಲಿ ಒಂದು ಅದನ್ನ ಹಾಕೊಂಡು ಇರೋದು ಕಂಡು ಬಂತು. ಆನ್ the spot ಅವರನ್ನು ನಾವು ಅರೆಸ್ಟ್ ಮಾಡಿದ್ದೀವಿ. ಅದ್ರ ಜೊತೆ ಅದ್ರ ಜೊತೆ ಇನ್ನೊಬ್ಬನು ಅರೆಸ್ಟ್ ಮಾಡಿದ್ದೀವಿ. ಟೋಟಲ್ ಆಗಿ ನಾವು ಇಬ್ಬರನ್ನ ಅರೆಸ್ಟ್ ಮಾಡಿ ಆಲ್ರೆಡಿ ನ್ಯಾಯಾಂಗ ಬಂಧನ ಆಲ್ರೆಡಿ ಕೊಟ್ಟಿದ್ದೀವಿ. ಸೊ ಎಲ್ಲ ಅದೇ ರೀತಿ ಇದನ್ನು ಜೀವಂತ ಇರುವಂಥ ಚಿಕ್ಕ ಹಂದಿಯನ್ನ ನ್ಯಾಯಾಲಯದ ಸಮ್ಮುಖದಲ್ಲಿ ಅದನ್ನು ಪ್ರೊಡ್ಯೂಸ್ ಮಾಡಿ ಆ, ನ್ಯಾಯಾಧೀಶರ ಇದ್ರ ಮೇಲೆ ನಾವು ಅದನ್ನ ಕ್ರಮ ತಗೊಳ್ತಾ ಇದ್ದೀವಿ. ಮತ್ತೆ ಎರಡನೇದಾಗಿ ಇದನ್ನ ಇನ್ನೂ ಏನಿಬ್ರು ತಪ್ಪಿಸ್ಕೊಂಡಿದ್ದಾರೆ, ಅವ್ರನ್ನ ಹಿಡಿಯೋದಕ್ಕೆ ನಮ್ಮ ಹಿರಿಯ ಅಧಿಕಾರಿಗಳಾದಂಥ ಶ್ರೀಯುತ ಮಂಜುನಾಥ್ ಸರ್, ಮಂಜುನಾಥ ಚವಾಣ್ ಸರ್ ಮತ್ತೆ ನನ್ನ ಡಿ ಸಿ ಎಫ್ ಅವರಾದಂಥ ಇವರು ಮರಿಯಾ ಕ್ರಿಸ್ತಾ ಸರ್ ಅವರು ಆ, ನಮಗೆ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಅವರ ಮಾರ್ಗದರ್ಶನದಲ್ಲಿ ನಾವು ಮುಂದಿನ ಕ್ರಮ ತಗೊಳ್ತಾ ಇದ್ದೀವಿ.
ವೀಕ್ಷಕರೇ, T V twenty Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.